ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ತನ್ನ ಹೊಸ ಬದುಕಿನ ಹೊಸ ಹಾದಿಯಲ್ಲಿದ್ದಾರೆ. ಹಾಗಿದ್ರೆ ಭಾಗ್ಯ ಹೊಸ ಬದುಕಿನ ಹೊಸ ಹಾದಿಯಲ್ಲಿದ್ದರೆ ಅದನ್ನು ಕೂಡ ಅಡ್ಡಿಪಡಿಸೋಕೆ ತಾಂಡವ್ ಮುಂದಾಗ್ತಾರ. ಏನಾಗುತ್ತೆ, ಆ ಕಡೆ ಮಗಳು ನಿಜವಾಗ್ಲೂ ಕೂಡ ಭಾಗ್ಯ ಮೇಲೆ ಕೆಂಡಾಮಂಡಲ ಆಗಿದ್ದಾರೆ. ಹಾಗಾದ್ರೆ ತನ್ವಿ ಅಮ್ಮ ಹೇಳಿದ್ರು ಅನ್ನೋ ಕಾರಣಕ್ಕೆ ಟ್ರಿಪ್ಗೆ ಹೋಗದೆ ಸುಮ್ಮನಿರ್ತಾಳ? ಖಂಡಿತ ಅದು ಅಸಾಧ್ಯ. ಖಂಡಿತ ಆಕೆ ನಿಜವಾಗ್ಲೂ ಟ್ರಿಪ್ಗೆ ಹೋಗೋ ಚಾನ್ಸಸ್ ಇದೆ. ಅದಕ್ಕೆ ಕಾರಣ ತಾಂಡವ್ ಆಗ್ತಾರೆ ಅಂತ ಅನ್ನಿಸ್ತದೆ. ಹಾಗಾದರೆ ಏನಾಗುತ್ತೆ, ಏನು ಆಯಿತು, ಇದು ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬಾಕಿ ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಕೆಲಸನ ಕಳ್ಕೊಂಡಿದ್ದಾರೆ. ಜೊತೆಗೆ ತಾಂಡವ್ಗೆ ಯಾವುದೇ ಕಾರಣಕ್ಕೂ ನನ್ನ ಕುಟುಂಬನ ನೋಡ್ಕೊಳ್ದೆ ನಾನು ಇರೋದಿಲ್ಲ, ನನ್ನ ಕುಟುಂಬ ನೋಡ್ಕೊಂಡೆ ನೋಡ್ಕೋತೀನಿ. ಹಾಗೆ ನಿಮ್ಮಂಥವ್ರ ಮುಂದೆ ನಾನು ಕೆಳಗಡೆ ಬಿದ್ದು ನಿಮ್ಮಂಥವ್ರ ಮುಂದೆ ಮಂಡಿಯೂರಿ ಕ್ಷಮೆ ಕೂಡ ಕೇಳೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ತಾಂಡವಂತೂ ಹೀಗೆ ಭಾಗ್ಯ ಇ ಎಮ್ ಐ ಕಟ್ತಾಳೆ, ಖಂಡಿತ ಅವಳಿಂದ ಸಾಧ್ಯ ಇಲ್ಲ, ಸಂಸಾರ ನಡ್ಸೋಕ್ಕಾಗಲ್ಲ, ಯಾಕಂದರೆ ಅವಳ ಹತ್ರ ಕೆಲಸನೇ ಇಲ್ಲ ಅಂತ ಹೇಳಿ ಕೇಕೆ ಹಾಕ್ತಾರೆ. ಆದರೆ ಇಂಥ ಆಡ್ಕೊಳ್ಳೋರ್ ಮುಂದೆ ಖಂಡಿತ ಭಾಗ್ಯ ಸೋತು ಮಂಡಿ ಊರ್ತಾರ? ಖಂಡಿತ ಅದು ಅಸಾಧ್ಯ. ಭಾಗ್ಯಗೆ ಎಂದೂ ಕೂಡ ದೇವರ ಸಾಥ್ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ಈ ಬಾರಿ ಕೂಡ ದೇವರೇ ಭಾಗ್ಯಗೆ ದಾರಿ ತೋರಿಸ್ತಾ ಇದ್ದಾರೆ, ಅದು ತಾಂಡವ್ ಮುಖಾಂತರ ಅಂತಾನೆ ಹೇಳ್ಬೋದು. ಯಾಕಂದರೆ ತಾಂಡವ್ ಆಡಿದ ಸೌಟು ಗಿಟ್ಟು ಇಟ್ಕೊಂಡೆಲ್ಲ ಮನೆ ಇ ಎಮ್ ಐ ಕಟ್ಟೋದು, ಸಂಸಾರ ನಡೆಸೋದು ಅಷ್ಟು ಸುಲಭ ಅಂತ ಅನ್ಕೋಬೇಡ ಭಾಗ್ಯ ಅಂತ ಹೇಳಿದ ಆ ಮಾತು ನಿಜವಾಗ್ಲೂ ಭಾಗ್ಯಗೆ ಒಂದು ದೊಡ್ಡ ದಾರಿಯನ್ನೇ, ಬದುಕಿನ ದಾರಿಯನ್ನೇ ತೋರಿಸ್ತು ಅಂತ ಹೇಳ್ಬೋದು. ಗುಂಡಣ್ಣನ ಫ್ರೆಂಡ್ ಮನೆಗೆ ಬಂದು ಹೇಳಿದ ಆ ಮಾತುಗಳು ನಿಜವಾಗ್ಲೂ ಭಾಗ್ಯಗೆ ಹೊಸ ಬಿಸ್ನೆಸ್ ಮಾಡೋದಕ್ಕೆ ಹುರುಪನ್ನ ತುಂಬಿತು ಅಂತ ಹೇಳ್ಬೋದು. ಅದೇ ಕಾರಣಕ್ಕೆ ಬಂದಂಥ ಸಂಬಳದಲ್ಲಿ ಒಂದು ಲಂಚ್ ಬಾಕ್ಸನ್ನು ತಗೊಂಡು ಮನೆಗೆ ಬರ್ತಾರೆ, ತನ್ನ ಐಡಿಯಾನ ಹೇಳ್ತಾರೆ. ಎಲ್ಲ ಸಾಥ್ ಕೊಟ್ಟರು ಅಮ್ಮ ಸಾಥ್ ಕೊಡುವುದಿಲ್ಲ. ಹಾಗಂತ ಮಾತ್ರಕ್ಕೆ ಭಾಗ್ಯ ತನ್ನ ನಿರ್ಧಾರವನ್ನು ಬದಲಾಯಿಸೋದು ಕೂಡ ಇಲ್ಲ. ಅದು ಮಾಡಲೇಬೇಕು ಅಂತ ತೀರ್ಮಾನ ಆಗತ್ತೆ. ಏನೋ ಹಸ್ದವ್ರಿಗೆ ಮನೆ ಊಟ ಕೊಡೋದು, ಜೊತೆಗೆ ಅದು ಒಂದು ಒಂದು ಒಳ್ಳೆಯ ಆದಾಯದ ರೀತಿಯಲ್ಲಿ ಬಿಸ್ನೆಸ್ ಕೂಡ ಆಗುತ್ತೆ ಅಂತ. ಹಾಗಾಗಿ ಆ ಕಡೆ ಭಾಗ್ಯ ತನ್ನ ಒಂದು ಆ ಬಿಸ್ನೆಸ್ಗೆ ಪಾಂಪ್ಲೆಟ್ಸನ್ನು ಹಂಚಬೇಕು ಅನ್ನೋ ಕಾರಣಕ್ಕೆ ಪ್ರಮೋಷನ್ ಮಾಡಬೇಕಾಗಿದೆ. ಅದೇ ಕಾರಣಕ್ಕೆ ಪಾಂಪ್ಲೆಟ್ಸನ್ನು ರೆಡಿ ಮಾಡ್ತಾಯಿದ್ರೆ ಈ ಕಡೆ ಕುಸುಮರು ಪೂಜಾಗೆ ಸೊಪ್ಪು ಬಿಡಿಸೋದು ಹೇಗೆ ಅಂತ ಹೇಳ್ಕೊಡ್ತಿದ್ದಾರೆ, ಬೆಳ್ಳುಳ್ಳಿ ಬಿಡಿಸೋದು ಹೇಗೆ ಅಂತ ಹೇಳ್ಕೊಡ್ತಿದ್ದಾರೆ. ಚಾಕು ತೊಗೊಂಡು ಬಂದು ಪೂಜಾ ಬೆಳ್ಳುಳ್ಳಿ ಬಿಡ್ಸೋಕೆ ನೋಡ್ತಾ ಇದ್ರೆ ಹೀಗೆಲ್ಲ ಕೊಡ್ಲಿ ತೊಗೊಂಡು ಬರಬೇಕು ಅಂತ ಹೇಳ್ತಿದ್ದಾರೆ. ಕುಸುಮ ಅವರು ಕೊಡ್ಲಿ ತೊಗೊಂಡು ಬರೋಕೆ ಹೋಗ್ತಾಳೆ, ಪೂಜಾ ಕುತ್ಕೋ ಇಲ್ಲಿ ಕೊಡ್ಲಿ ತೊಗೊಂಡು ಬರ್ತಾಳಂತೆ. ಕೊಡ್ಲಿ ಈ ಥರ ಬಿಡಿಸ್ಬೇಕು ಅಂತ ಕೈಯಲ್ಲಿ ನೆಚ್ಚಿ ಹೇಗೆ ಬಿಡಿಸೋದು ಅಂತ ತೋರಿಸ್ತಾರೆ. ಜೊತೆಗೆ ಇದನ್ನು ತೋರಿಸ್ತಿದ್ದಾಗೆ ನಿಜವಾಗ್ಲೂ ಹೀಗ ಅಂತ ಅನ್ನಿಸ್ತಿರತ್ತೆ. ಈ ಕಡೆ ಅಯ್ಯೋ ಅಜ್ಜಿ ಗರಂ ಆಗಿದ್ದಾರೆ, ಬೇಡಪ್ಪ ಬೇಡ, ಈ ಒಂದು ಟೈಮಲ್ಲಿ ಈ ಕಾನ್ಸೆಂಟ್ ಫಾರ್ಮು ಟ್ರಿಪ್ ವಿಷಯ ಬೇಡವೇ ಬೇಡ ಅಂತ ತನ್ವಿ ಅನ್ಕೋತಾಳೆ. Because Tanvi friends ಎಲ್ಲ ಕೂಡ ಟ್ರಿಪ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಹಾಕೊಂಡಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಕಾನ್ಸೆಂಟ್ ಫಾರ್ಮ್ನ ಕೂಡ ಮನೆಗೆ ತೊಗೊಂಡು ಬಂದಿದ್ದಾಳೆ. ಈ ಕಡೆ ಕುಸುಮವರು ಏನದು ಮಾರ್ಕ್ಸ್ ಕಾರ್ಡ್ ತೊಗೊಂಡು ಬಾಯ್ಲಿ ಅಂತ ಹೇಳಿದಾಗ, ಇಲ್ಲ ಅಜ್ಜಿ ಮಾರ್ಕ್ಸ್ ಕಾರ್ಡ್ ಅಲ್ಲ ಅಂತಾರೆ. ತೊಗೊಂಡು ಬಾಯ್ಲಿ ಕೊಡಿಲಿ, ಏನಿದು ನೋಡು ಅಂತ ಹೇಳಿ ಪೂಜಾ ಕೊಟ್ಟಾಗ ಪೂಜಾ ಇದು ಕಾನ್ಸೆಂಟ್ ಲೆಟರ್ ಅತ್ತೆ ಅಂತ ಹೇಳ್ತಾರೆ, ಒಪ್ಪಿಗೆ ಪತ್ರ ಅಂತ ಕೂಡ ಹೇಳಿದಾಗ ಏನದಲ್ಲ ಅಂದಾಗ ಅದು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಟ್ರಿಪ್ಗೆ ಹೋಗಬೇಕು ಅಂದ್ಕೊಂಡಿದ್ದೀವಿ ಅಜ್ಜಿ, ಅದಕ್ಕೆ ಟ್ರಿಪ್ಗೆ ಹೋಗಬೇಕು ಅಂತ ಕಾನ್ಸೆಂಟ್ ಲೆಟರ್ ಅಂದಾಗ ಹೌದಾ ಸರಿ ಆಯಿತು ಕೂತ್ಕೋ, ಎಲ್ಲ ಹೋಗ್ತಿದ್ರಾ, ಹೇಗೆ ಕರ್ಕೊಂಡು ಹೋಗ್ತಿದ್ದಾರೆ ಕಾಲೇಜಿಂದ, ಯಾವ ಟೀಚರ್ಸ್ ಎಲ್ಲ ಬರ್ತಿದ್ದಾರೆ ಅಂತ ತುಂಬ ಪ್ರೀತಿಯಿಂದಾನೇ ಕೇಳ್ತಾರೆ ಅಜ್ಜಿ ಕುಸುಮ ಅವರು. ಆದರೆ ಇಲ್ಲಿ ತನ್ವಿ ಕಾಲೇಜಿಂದ ಕರ್ಕೊಂಡು ಹೋಗ್ತಿಲ್ಲ ಅಜ್ಜಿ, ನಾವು ನಾವೇ ಹೋಗ್ತಿರೋದು ಅಂದ ತಕ್ಷಣ ಕೆಂಡಾಮಂಡಲ ಆಗ್ಬಿಡ್ತಾರೆ. ಏನು ಅನ್ಕೊಂಡಿದ್ಯಾ, ಎತ್ ನಿಂತ್ಕೋ, ಯಾರು ಕಳಿಸ್ತಾರೆ ನಿನ್ನ ಫ್ರೆಂಡ್ಸ್ ಎಲ್ಲ ಹೋಗ್ತಿದಾರಂತೆ ಕಳಿಸ್ಬೇಕಂತ, ಯಾವುದೇ ಕಾರಣಕ್ಕೂ ಕಳಿಸೋದಿಲ್ಲ ಅಂತ ಹೇಳಿದಾಗ ಈ ಕಡೆ ತನ್ವಿ, ಹಾಂ ಅಜ್ಜಿ ಪ್ಲೀಸ್ ಅಜ್ಜಿ, ಅದರಲ್ಲಿ ಏನಿದೆ ನನ್ನ ಫ್ರೆಂಡ್ಸ್ ಹೆಣ್ಮಕ್ಳಷ್ಟೇ ಅಜ್ಜಿ, ಒಂದಿನಕ್ಕೆ ಹೋಗಿ ಒಂದಿನಕ್ಕೆ ಬಂದುಬಿಡ್ತೀವಿ ರೆಸಾರ್ಟಲ್ಲಿ ಇದ್ಕೊಂಡು ಅಂದಾಗ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತಿದ್ದಾರೆ. ಭಾಗ್ಯ ಕೂಡ ಅದನ್ನು ನೋಡ್ತಾರೆ, ತನ್ವಿ ಅದನ್ನು ಅಬ್ಸರ್ವ್ ಮಾಡ್ತಾಳೆ. ಅಷ್ಟರಲ್ಲಿ ಮನೇಲಿರೋರು ಎಲ್ಲರೂ ಕೂಡ ಬಂದಿರ್ತಾರೆ. ತದನಂತರ ಅಮ್ಮನ ಹತ್ರ ಹೋಗ್ತಾಳೆ. ಅಮ್ಮನ ಹತ್ರ ಹೋಗಿದ್ದೆ, ಅಮ್ಮ ಕೇಳಿಸ್ಕೊಂಡೆ ಅಲ್ವಾ ಅಮ್ಮ, ನೀನು ಯಾಕಮ್ಮ, ನೀನಲ್ವಮ್ಮ ದುಡಿತಿರೋದು, ನೀನು ಯಾಕಮ್ಮ ಅಜ್ಜಿ ಮಾತಿಗೆ ಬೆಲೆ ಕೊಡ್ತೀಯಾ, ನೀನಮ್ಮ ನೀನು ಒಪ್ಪಿಗೆ ಕೊಡು ಸಾಕು ಅಂತ ಹೇಳ್ತಿದ್ರೆ ಅಜ್ಜಿ ಶಾಕ್ ಆಗಿಬಿಡ್ತಾರೆ. ಅಜ್ಜಿ ಜೊತೆ ಎಲ್ಲ ಶಾಕ್ ಆಗ್ತಾರೆ, ಏನಪ್ಪ ತನ್ವಿ ಈ ರೀತಿ ಮಾತಾಡ್ತಿದ್ದಾಳೆ ಅಂತ. ಆದರೆ ಭಾಗ್ಯ ಸರಿಯಾಗಿ ಚಾರ್ಜ್ ಮಾಡ್ತಾರೆ ತನ್ವಿನ. ಏನು ಅನ್ಕೊಂಡಿದ್ಯಾ, ಯಾವತ್ತಿದ್ರೂ ಅಜ್ಜಿ ಮಾತೆ ಮನೇಲಿ ನಡೆಯೋದು, ನಾನು ಅತ್ತೆ ಮಾತನ್ನ ಮೀರೋದಿಲ್ಲ, ಅತ್ತೆ ಏನು ಹೇಳ್ತಿದ್ದಾರೋ ಅದು ಸರಿಯಾಗೇ ಇದೆ, ನಾನು ಕೂಡ ಕೌನ್ಸಲ್ ಲೆಟರ್ಗೆ ತ ಸಹಿ ಹಾಕೋದಿಲ್ಲ, ಜೊತೆಗೆ ನಾನು ಕೂಡ ನೀನು ಹೋಗೋದಕ್ಕೆ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ ಯಾಕಮ್ಮ ಪ್ಲೀಸ್ ಅಮ್ಮ, ನಿನಗೆ ನನ್ನ ಖುಷಿ ಮುಖ್ಯ ತಾನೇ, ಪ್ಲೀಸ್ ಒಪ್ಕೊ ಅಂತ ತನ್ವಿ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ತನ್ವಿ, ನಿನ್ನ ಖುಷಿ ಮುಖ್ಯ ನಿಜ, ಖಂಡಿತ ಇಲ್ಲ ಅಂತ ಹೇಳ್ತಿಲ್ಲ, ಹಾಗಂದ್ ಮಾತ್ರಕ್ಕೆ ಮಕ್ಕಳು ನೀವೇ ನೀವೇ ಹೋಗ್ತಾ ಇದ್ರೆ ಅದಕ್ಕೆ ಒಪ್ಕೊಂಡು ಸಿಗ್ನೇಚರ್ ಹಾಕೊಡ್ಬೇಕಾ? ಖಂಡಿತ ಯಾವುದೇ ಕಾರಣಕ್ಕೂ ಕಳಿಸೋದಿಲ್ಲ ಅಂದರೆ ಕಳಿಸೋದಿಲ್ಲ, ಸುಮ್ಮನೆ ಮಿತಿ ಮೀರಿ ನಡ್ಕೋಬೇಡ ಅಂತ ಹೇಳ್ತಾರೆ. ಹೌದೌದು, ನನಗೆ ಮನೇಲಿ ಬೆಲೆನೇ ಇಲ್ಲ ಅಂತ ಅಂದ್ಕೊಂಡಿದ್ದೆ, ತನ್ವಿ ವಿಚಾರ ಮಾಡಿಕೊಂಡು ಹೋಗೇ ಬಿಡ್ತಾರೆ. ನಿಜವಾಗ್ಲೂ ಕೂಡ ಇಲ್ಲಿ ಎಲ್ಲರೂ ಕೂಡ ಭಾಗ್ಯ ಸರಿಯಾದ ಡಿಸಿಷನ್ ತಗೊಂಡ್ಲು ಅಂತಾನೆ ಅನ್ಕೋತಿದ್ದಾರೆ. ನಂತರ ಇಲ್ಲಿ ಭಾಗ್ಯ ಪಾಂಪ್ಲೆಟ್ಸನ್ನು ರೆಡಿ ಮಾಡಿದಾಗ ಎಲ್ಲರೂ ಅಲ್ಲಿಗೆ ಹೋಗ್ತಾರೆ. ನೋಡಿದ್ದೆ ತುಂಬ ಚೆನ್ನಾಗಿರತ್ತೆ ಭಾಗ್ಯ ಮಾಡಿದ್ದು, ಎಷ್ಟು ಚಂದ ಡ್ರಾಯಿಂಗ್ ಮಾಡ್ತಾರೆ ನನ್ನಮ್ಮ ಅಂತ ಅಂದ್ಕೊಂಡು ಇಲ್ಲಿ ಗುಂಡಣ್ಣ ಹೊಗಳುತ್ತಿದ್ದಾರೆ. ನಂತರ ಇದಕ್ಕೊಂದು ಹೆಸರಿಡಬೇಕು, ಅತ್ತೆ ಹೆಸರು ಇಡೋಣ ಅಂದ್ಕೊಂಡಿದ್ದೀನಿ ಅಂತ ಭಾಗ್ಯ ಹೇಳಿದಾಗ ಬೇಡಪ್ಪ ಬೇಡ, ನನ್ನ ಸೊಸೆ ಹೆಸರಿಡೋಣ ಅಂತ ಕುಸುಮ ಅವ್ರು ಹೇಳ್ತಾರೆ. ಹೌದೌದು, ಅತ್ತೆ ಸೊಸೆ ಬಾಂಧವ್ಯ ಅಂದರೆ ನಿಮ್ಮಂಥ ಅತ್ತೆ ಸೊಸೆನೇ ಸಿಗೋದಿಲ್ಲ ಅಂತ ಪೂಜಾ ಹೇಳ್ತಿದ್ದಾಳೆ. ತದನಂತರ ಏನು ಹೆಸರಿಡೋಣ ಅಂದ್ಕೊಂಡಿದ್ದೆ, ಪೂಜಾ ಒಂದು ಇಂಗ್ಲೀಷಲ್ಲಿ ಒಂದು ನೇಮ್ ಹೇಳಿದ್ರೆ ಇದಂತೂ ಬೇಡವೇ ಬೇಡ ಅಂತ ಹೇಳ್ಬಿಡ್ತಾರೆ ಕುಸುಮ ಅವರು. ತದನಂತರ ತಾತ ನಮ್ಮ ಗುಂಡಣ್ಣ ಹೇಳ್ತಾನೆ, ನಮ್ಮ ಒಂದು ಮನೆಯ ಸ್ಪೆಷಲ್ ಹುಡುಗ ಅಂತ ಹೇಳ್ತಿದ್ದಾರೆ, ಸ್ಪೆಷಲ್ ವ್ಯಕ್ತಿ ಅಂತ. ಈ ಕಡೆ ಗುಂಡಣ್ಣ ಅಂತೂ ಅಮ್ಮನ ಕಾ ಯಾವಾಗಲೂ ಕೈ ತುತ್ತು ಕೊಡ್ತಾಳಲ್ವಾ, ಕೈ ತುತ್ತು ಅಂತ ಇಟ್ಟರೆ ಹೇಗಿರುತ್ತೆ ಅಂತ ತಕ್ಷಣ ಮನೆಯವ್ರ ಮನಸ್ಸಿಗೆಲ್ಲ ಆ ಒಂದು ಹೆಸರು ಮುಟ್ಟುಬಿಡುತ್ತೆ. ಅದೇ ಕಾರಣಕ್ಕೆ ಕೈ ತುತ್ತು ಅನ್ನೋದನ್ನೇ ಇಡೋಣ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಅಕ್ಕ ಪಾಂಪ್ಲೆಟ್ಸ್ನ ನೀನು ಒಬ್ಬಳೇ ಮಾಡ್ಕೊಂಡು ಕೂತ್ರೆ ಹಾಕೋದಿಲ್ಲ, ನಡಿ ಹೋಗೋಣ ಅಂತ ಹೇಳಿ ಕೈ ತುತ್ತು ಅನ್ನೋದನ್ನೇ ಭಾಗ್ಯ ಬರೀತಾರೆ ಪಾಂಪ್ಲೆಟ್ಸ್ ಮೇಲೆ. ನಂತರ ತನ್ವಿ ಹೋಗಮ್ಮ ಊಟ ಮಾಡು, ನಾನು ಬರೋಷ್ಟ್ರಲ್ಲಿ ಅಂತ ಭಾಗ್ಯ ಮತ್ತು ಪೂಜಾ ತನ್ವಿಗೆ ಹೇಳಿದ್ರೆ, ತನ್ವಿ ನಂಗೆ ಊಟ ಬೇಡ ಅಂತ ಹೇಳಿದಾಗ ಏನು ಇನ್ನೂ ಕೂಡ ಕೋಪ ಹೋಗಿಲ್ವಾ ಅಂತ ಪೂಜಾ ಹೇಳ್ತಿದ್ರೆ, ನೋಡು ಪೂಜಾ ಸೈಲೆಂಟ್ ಆಗಿರು ನೀನು, ಹೊಟ್ಟೆ ಹಸ್ವಾದರೆ ಅವರೇ ತಿಂತಾರೆ, ನೀನು ಯಾಕೆ ಅಷ್ಟೊಂದೆಲ್ಲ ಫೋರ್ಸ್ ಮಾಡಬೇಡ, ಸುಮ್ಮನೆ ನಡಿ ಅಂತ ಹೇಳಿ ಪಾಂಪ್ಲೆಟ್ಸನ್ನು ರೆಡಿ ಮಾಡಿಸೋಕೆ ಹೋಗ್ತಿದ್ದಾರೆ. ನಂತರ ಮಾಡಿಸ್ಕೊಂಡು ಬರ್ತಿದ್ದಾಗ ಈ ಕಡೆ ಎಲ್ಲರೂ ಕೂಡ ಊಟಕ್ಕೆ ಕುತ್ಕೋತಾರೆ. ಈ ಕಡೆ ತನ್ವಿಗೆ ತುಂಬ ಹೊಟ್ಟೆ ಹಸಿವಾಗ್ತಿರುತ್ತೆ. ಅಮ್ಮ ಕರೆದಾಗಲೇ ಹೋಗಬೇಕಿತ್ತು ಅಂದ್ಕೊಂಡು ಡೈನಿಂಗ್ ಟೇಬಲ್ ಹತ್ರ ಬರ್ತಾಳೆ. ಗುಂಡಣ್ಣ ನೋಡ್ತಾನೆ, ಅಕ್ಕ ಬಾ ಅಕ್ಕ ತುಂಬ ಸಕ್ಕತ್ತಾಗಿದೆ ಊಟ ಅಂತ ಹೇಳಿದಾಗ, ಹೋ ಆ ಗುಂಡಣ್ಣ ನೋಡ್ದ ಅಂದರೆ ಎಲ್ರಿಗೂ ಕೂಡ ಗೊತ್ತಾಯಿತು ನಾನು ಇಲ್ಲಿಗೆ ಬಂದಿರೋದು, ಅಮ್ಮ ಕರೀತಾರೆ ಅನ್ಕೋತಾರೆ. ಬಟ್ ಭಾಗ್ಯ ಕರೆಯೋದಿಲ್ಲ. ನೋಡು ಗುಂಡಣ್ಣ ನೀನೇ ಸುಮ್ಮನೆ ಊಟ ಮಾಡು, ಹೊಟ್ಟೆ ಹಸಿವಾದರೆ ಅವರೇ ಬಂದು ತಿಂತಾರೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಗೊತ್ತಾಗ್ತದೆ ಮಗಳ ಹಸಿವಾಗ್ತದೆ ಅಂತ. ಆದರೆ ಈ ಕ್ಷಣದ ಪ್ರೀತಿ ಮಗಳನ್ನ ನಿಜವಾಗ್ಲೂ ಹಾಳು ಮಾಡಬಾರ್ದಲ್ವ, ಅದೇ ಕಾರಣಕ್ಕೋಸ್ಕರ ಆಕೆ ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ತದನಂತರ ಇಲ್ಲಿ ತನ್ವಿಗೆ ಪಾಠ ಕಲಿಸ್ತಿದ್ದಾರೆ. ಜೊತೆಗೆ ಇದೆಲ್ಲವೂ ಆಗ್ತಿದ್ದಾಗೆ ಬೆಳ್ಳಂಬೆಳಗ್ಗೆ ಆಗ್ತಿದ್ದಾಗೆ ಆ ಕಡೆ ಸುಂದ್ರಿ, ಪೂಜಾ, ಭಾಗ್ಯ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ. ಆ ಸುತ್ತಮುತ್ತ ಇರೋ ಸುತ್ತಮುತ್ತ ಇರ್ತಕ್ಕಂಥ ಪ್ರತಿ ರೋಡ್ ರೋಡ್ಗೂ ಹೋಗಿದ್ದಾರೆ. ರೋಡ್ ರೋಡ್ಗೂ ಹೋಗಿ ಅಲ್ಲಿ ವಾಕಿಂಗ್ ಮಾಡ್ತಿರೋ ಜನಗಳು, ಓಡಾಡ್ತಿರೋ ಜನಗಳು ಎಲ್ರಿಗೂ ಕೂಡ ಕೈ ತುತ್ತು ಅಂತ ಹೊಸ ಬಿಸ್ನೆಸ್ ಶುರು ಮಾಡಿದ್ದೀವಿ, ಲಂಚ್ ಬಾಕ್ಸ್, ಹೊಟ್ಟೆ ಹಸಿದವರು ಜೊತೆಗೆ ಮನೆ ಊಟ ಬೇಕು ಅಂತ ಅನ್ನಿಸ್ದವ್ರಿಗೆ ತುಂಬ ರುಚಿ ಶುಚಿಯಾಗಿ ಮಾಡಿಕೊಡ್ತೀವಿ ತುಂಬ ಕಡಿಮೆ ಪ್ರೈಸಲ್ಲಿ ಅಂತ ಹೇಳಿ ಎಲ್ರಿಗೂ ಕೂಡ ಪಾಂಪ್ಲೆಟ್ಸನ್ನು ಹಂಚೋದ್ರ ಮುಖಾಂತರ ಅವರ ಬಿಸ್ನೆಸ್ಸನ್ನು ಶುರು ಮಾಡ್ತಿದ್ದಾರೆ. ಈ ಒಂದು ವಿಷಯ ತಾಂಡವ್ ಮತ್ತು ಶ್ರೇಷ್ಠಗೂ ಮುಟ್ಟುತ್ತೆ, ವ್ಯಂಗ್ಯ ಮಾಡ್ತಾರೆ, ಹಂಗಿಸ್ತಾರೆ. ಜೊತೆಗೆ ಇದು ಸಾಧ್ಯ ಇಲ್ಲ ಅಂತಲೂ ಹೇಳ್ತಾರೆ. ಬಟ್ ಭಾಗ್ಯ ಅವ್ರ ಮುಂದೆ ಸೆಡ್ ಹೊಡೆದೇ ಹೊಡಿತಾರೆ. ತದನಂತರ ಆ ಕಡೆ ತನ್ವಿ ತುಂಬ ಬೇಜಾರು ಮಾಡ್ಕೊಂಡಿರ್ತಾಳೆ. ಅಪ್ಪನ ಹತ್ರ ಸಿಗ್ನೇಚರ್ ಹಾಕಿಸ್ಕೊಂಡ್ರೆ ಹೇಗೆ ಅಂತ ಅಪ್ಪನ ಹತ್ರ ನಿಜವಾಗ್ಲೂ ಸೈನ್ ಹಾಕಿಸ್ಕೊಳ್ಳೋಕೆ ಮುಂದಾಗ್ತಾರೆ. ಹಾಗಿದ್ರೆ ಅಪ್ಪ ಸೈನ್ ಹಾಕೋ ಚಾನ್ಸಸ್ ಇದೆ, ಶ್ರೇಷ್ಠ ಸೈನ್ ಹಾಕೋ ಚಾನ್ಸಸ್ ಇದೆ. ಹಾಗಿದ್ರೆ ಅಕೌಂಟ್ಸ್ ಆ್ಯಂಡ್ ಲೆಕ್ಚರ್ಗೆ ಸಿಗ್ನೇಚರ್ ಬಿದ್ದಿದೆ, ಮನೆಯವ್ರಿಗೂ ಹೇಳಿದೆ ತನ್ವಿ ರೆಸ್ಟೋರೆಂಟಿಗೆ, ರೆಸಾರ್ಟ್ಗೆ, ಟ್ರಿಪ್ಗೆ ಹೋಗೋ ಚಾನ್ಸಸ್ ಇದೆ. ಹಾಗಿದ್ರೆ ಅದರಲ್ಲಿ ಏನು ಅನಾಹುತ ಆಗ್ಬೋದು, ಏನಾಗುತ್ತೆ ಮುಂದಿನ ವೀಕ್ಷಣೆ.